ನೀವು ಆರ್ ಎಸ್ ಎಸ್ನವ್ರಿಗೆ ನೀವೇ ಕೇಳೋದಿಲ್ಲ, ಇದು ಏನಪ್ಪ ನಿಮ್ಮ ಇದರಿಂದ ನಿಮಗೆ ಏನು ಬೆನಿಫಿಟ್ ಇದೆ, ಇದರಿಂದ ದೇಶಕ್ಕೆ ಏನು ಬೆನಿಫಿಟ್ ಇದೆ, ಇದರಿಂದ ಜನರಿಗೆ ಏನು ಬೆನಿಫಿಟ್ ಇದೆ, ಇದರಿಂದ ಯುವಕರಿಗೆ ಏನು ಬೆನಿಫಿಟ್ ಇದೆ, ಇದರಿಂದ ರೈತರಿಗೆ ಏನು ಬೆನಿಫಿಟ್ ಇದೆ. ಬಟ್ ಇವೆಲ್ಲ ಸುಮ್ಮನೆ ಶೋಪುಟ ಮಾಡಿ ಇರಲಾರ್ದು ಒಂದು ವೈಲೆನ್ಸ್ ಮಾಡಿಕೊಂಡು ಇವು ಅಶಾಂತಿ ಮಾಡುವ ಪ್ರವೃತ್ತಿ ಆರ್ ಎಸ್ ಎಸ್ನವ್ರು ಮಾಡ್ತಿದ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರಧ್ವಜ ಯಾಕೆ ಹಾರಿಸ್ಲಿಲ್ಲ ಅವ್ರು ಐವತ್ತೆರಡು ಐವತ್ತೈದು ವರ್ಷ ಇತ್ತನ? ದೇಶಾಭಿಮಾನಿ ಇದ್ರೆ ರಾಷ್ಟ್ರಧ್ವಜ ಹಾರಿಸ್ಬೇಕಾಗಿತ್ತಲ್ಲ. ಮತ್ತು ಇವ್ರದ್ದು ಹೆಂಗೆ ದೇಶಭಕ್ತರಂತ ನಾವು ನಂಬಬೇಕು ಇವ್ರಿಗೆ? ಅದು ಅವರಲ್ಲ, ಭಾರತದವರಲ್ಲ. ಮತ್ತು ಏನು ಮಾಡ್ಬೇಕಂತಾರೆ ಅವರು? ಏನು ಉದ್ದೇಶ ಇದೆ? ಈಗ ಅವರೇ ಹೇಳಬೇಕಿದು. ಯಾವ್ದು ಮಾಡಿಲ್ಲ ಹೇಳಿ. ಈಗ ಅವ್ರು ಬಂದಮೇಲೆ Chittapur ಚಿತ್ರಣನೇ ಬದಲಿ ಮಾಡಿದ್ದಾರೆ. ಇವತ್ತು ಸ್ಟೇಡಿಯಂ ಇದೆ. ಸೊ ಅನ್ನೆಸರಿ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ. ಕೆಲಸ ಮಾಡ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕಲ್ಲ ಸರ್.
ಯಾವುದೇ ರೀತಿ ಅಲ್ಲೋಲ ಕಲ್ಲೋಲ ಆಗಬಾರ್ದು ಅಂದ್ರೆ ಯಾವ ರೀತಿ ಯಾವುದೇ ಸಂಘಟನೆಗಳಿಗೆ ಯಾವುದಕ್ಕೂ ಕೊಡಬಾರ್ದು. ಎಲ್ಲರ ಎಲ್ಲರೂ ಏನಪ್ಪ ಅಂದ್ರೆ ಅಣ್ಣ ತಮ್ಮಂದಿರು ಇದ್ದಂಗೆ ಇವಿ.
ಅದಕ್ಕೆ ಇದು ಪ್ರಿಯಾಂಕಾ ಸಾಬರು ಇದು ಮಾಡಿದ್ದು ಭಾಳ ತಪ್ಪು.
ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾಳಷ್ಟು ಅದನ್ನು ವೈಭವೀಕರಿಸಿ ತೋರಿಸ್ತಾರೋ ಅಥವಾ ಈ ಕ್ಷೇತ್ರ ಹಿಂಗದ ಅಥವಾ ಅಂತ ಆ ಥರ ಏನಾದರೂ ಇತ್ತಂದ್ರೆ ಈ ಸ್ಥಳೀಯರಂತೂ ಆ ಭಾವನೆಗಳಂತೂ ಇಲ್ಲ.
ಈಗ ಕೇಳೋದು ಕೇಳ್ತೀವಿ ದೇವ್ರಿಗೆ, ನೋಡಪ್ಪ ದೇವ್ರಿಗೆ ನನಗೂ ಒಂದು ದೊಡ್ಡ ಸ್ಥಾನದಾಗೆ ಕೊಡು ಅಂತೀವಿ. ಅದು ಏನು ತೀರ್ಮಾನ ಏನು ಆಗೋದು ಆಗ್ತಿರ್ತದೆ.
ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮತಕ್ಷೇತ್ರವಾಗಿರುವ ಕಲಬುರಗಿ ಜಿಲ್ಲೆಯ Chittapur ತಾಲೂಕಿನಲ್ಲಿ ಇದೇ ನವೆಂಬರ್ ಎರಡರಂದು R S S, Dalit Panthers ಮತ್ತು ಭೀಮ್ ಆರ್ಮಿ ಸೇರಿದಂತೆ ಇತರ ಸಂಘಟನೆಗಳು ಪಥಸಂಚಲನ ಮತ್ತು ಪ್ರತಿಭಟನೆಗೆ ಕರೆ ನೀಡಿದ್ದೇವೆ. ಈ ಕುರಿತಾಗಿ ಇಲ್ಲಿನ ತಹಶೀಲ್ದಾರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಮನವಿ ಸಲ್ಲಿಸಿವೆ. ಬನ್ನಿ, ಈ ಕುರಿತು ಇಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ ಕೇಳೋಣ.
ಪಥಸಂಚಲನ ಆರ್ ಎಸ್ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ತಾವು ಕೇಳ್ತಾ ಇದ್ದೀರಾ. ಹಾಂ, ಭೀಮ್ ಆರ್ಮಿದು ಪೈಪೋಟಿ ನಡೀತಾ ಇದೆ ಅಂತ ನೀವು ಮೀಡಿಯಾದವ್ರು ಹೇಳ್ತಾ ಇದ್ದೀರಿ. ನೀವು ಆರ್ ಎಸ್ ಎಸ್ನವ್ರಿಗೆ ನೀವೇ ಕೇಳೋದಿಲ್ಲ, ಇದು ಏನಪ್ಪ ನಿಮ್ಮ ಇದರಿಂದ ನಿಮಗೆ ಏನು ಬೆನಿಫಿಟ್ ಇದೆ, ಇದರಿಂದ ದೇಶಕ್ಕೆ ಏನು ಬೆನಿಫಿಟ್ ಇದೆ, ಇದರಿಂದ ಜನರಿಗೆ ಏನು ಬೆನಿಫಿಟ್ ಇದೆ, ಇದರಿಂದ ಯುವಕರಿಗೆ ಏನು ಬೆನಿಫಿಟ್ ಇದೆ, ಇದರಿಂದ ರೈತರಿಗೆ ಏನು ಬೆನಿಫಿಟ್ ಇದೆ. ಈಗಾಗಲೇ ಸಾಕಷ್ಟು ಬೇರೋಜ್ಗಾರಿ ಅದಾವ. ವರ್ಷಕ್ಕೆ ಎರಡು ಕೋಟಿ ಜಾಬ್ ಕೊಡ್ತೀನಿ ಅಂತ ಹೇಳಿದರು, ಅದೆಲ್ಲ ಮಾಡಿಲ್ಲ. ಬಟ್ ಇವೆಲ್ಲ ಸುಮ್ಮನೆ ಶೋಪುಟ ಮಾಡಿ ಇರಲಾರ್ದು ಒಂದು ವೈಲೆನ್ಸ್ ಮಾಡಿಕೊಂಡು ಇವು ಅಶಾಂತಿ ಮಾಡುವ ಪ್ರವೃತ್ತಿ ಆರ್ ಎಸ್ ಎಸ್ನವ್ರು ಮಾಡ್ತಿದ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ಆರ್ ಎಸ್ ಎಸ್ನವರು ಯಾವುದಾದ್ರೊಂದು ಮೋಟಿವೇಶನ್ ಬಗ್ಗೆ ಮಾಡಬೇಕು, ಸ್ಟೂಡೆಂಟ್ಗೆ ಅವೇರ್ನೆಸ್ ಬಗ್ಗೆ ಮಾಡಬೇಕು. ಇದರಿಂದ ಸ್ಟೂಡೆಂಟ್ಸ್ಗೆ ಏನು ಫೈದಾ ಅದು ನಮ್ಗೆ ಅದೇ ಹೇಳ್ರಿ.
ಸ್ಟೂಡೆಂಟ್ಸ್ಗೆ ಫಾಯ್ದಾ ಇಲ್ಲ ಇದರಿಂದ. ಇದು ಅವರು ರಾಷ್ಟ್ರಧ್ವಜ ಆಡ್ಲಕ್ಕೆ ನಾವು ದೇಶಭಕ್ತರಂತಾರೆ, ನಾವು ಭಾರತ್ ಮಾತಾಗಿ ಜೈ ಅಂತಾರೆ, ಓಕೆ. ರಾಷ್ಟ್ರಧ್ವಜ ಯಾಕೆ ಹಾರಿಸ್ಲಿಲ್ಲ ಅವ್ರು ಐವತ್ತೆರಡು ಐವತ್ತೈದು ವರ್ಷ ಇತ್ತನ? ದೇಶಾಭಿಮಾನಿ ಇದ್ರೆ ರಾಷ್ಟ್ರಧ್ವಜ ಹಾರಿಸ್ಬೇಕಾಗಿತ್ತಲ್ಲ. ಮತ್ತು ಇವ್ರದ್ದು ಹ್ಯಾಂಗೆ ದೇಶಭಕ್ತರಂತ ನಾವು ನಂಬಬೇಕು ಇವ್ರಿಗೆ? ಆರ್ ಎಸ್ ಎಸ್ನವ್ರು ದೇಶಭಕ್ತನ ನಂಬಬೇಕಾದ್ರೆ ಭಾಳ ಕಷ್ಟ ಅದ. ಇದು ಇಲ್ದೊಂದು ಹೇಳ್ತಾರೆ ದೇಶ, ನಾವು ಫ್ಲ್ಯಾಗಿಗೆ ಎಷ್ಟೆಲ್ಲ ನಾವು ಮರ್ಯಾದೆ ಕೊಡ್ತೀವಿ, ಅದು ಅವರಲ್ಲ, ಭಾರತದವರಲ್ಲ. ಮತ್ತು ಏನು ಮಾಡ್ಬೇಕಂತಾರೆ ಅವರು? ಏನು ಉದ್ದೇಶ ಇದೆ? ಈಗ ಅವರೇ ಹೇಳಬೇಕಿದು. ಏನು ವಿಭಜನೆ ಮಾಡ್ಬೇಕಂತಾರ? ಏನು ಬರೇ ಹಿಂದೂ ಹಿಂದೂ ರಾಷ್ಟ್ರ ನಾವು ಒಪ್ಕೊಂಡಿವಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದಂತವ್ರ ಸ್ಲೋಗನ್ ಅದ. ಈಗ ನಾ ದಲಿತ್ನಾಗ ಬರ್ತೀನಿ ಸರ, ಮತ್ತು ನಮ್ಮ ಮಕ್ಕಳಿಗೆ ಅವ್ರ ಮಕ್ಕಳಿಗೆ ತಗೋ ಕೊಡ ತಗೋದು ಮಾಡ್ತಾರ? ಮಾಡಲ್ಲ. ಯಾಕೆ ಮಾಡಲ್ಲ? ಅಲ್ಲಿ ಅವ್ರು ಅವ್ರು ಯಾವತ್ತ ನಾವು ಆಗಲ್ಲ, ಅಲ್ಲಿ ತನಕ ಆಗಲ್ಲ. ಹಿಂದೂ ನಾವೆಲ್ಲ ಒಂದವ್ರ ಸ್ಲೋಗನ್ ತಪ್ಪದದು. ಇದು ನಾವು ಹೇಳಕ್ಕೆ ಇಚ್ಛೆ ಪಡ್ತೀವಿ ಬಹಿರಂಗವಾಗಿ. ನಾನೇ ನನ್ನ ಮಕ್ಕಳದು, ನಂದು ನಂದು inter caste marriage forty two years ಆಯಿತು. ನಾನು ನನ್ನ ಮಕ್ಕಳ ಪಸಂದ್ ಮೇಲೆ ಮಾಡೀವಿ. ಬಸವಣ್ಣನವ್ರು ಬುದ್ಧ, ಬಸವಣ್ಣ ಅಂಬೇಡ್ಕರ್ ಅವ್ರ ತತ್ವ ಮೇಲೆ ನಡೀತಾ ಇದ್ವಿ. ಆ ರೀತಿ ನೀವು ನಡ್ಕೊಳ್ರಲ್ಲ. ಈಗ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ ಪ್ರಿಯಾಂಕ್ ಸಾಬ್ರು. ಅನ್ಬಿಲಿಯೇಬಲ್ ಕೆಲಸ ಕರ್ನಾಟಕದಲ್ಲಿ ಯಾವುದೇ ಶಾಸಕರು ಮಂತ್ರಿಗಳು ಮಾಡಿದ್ದಾರೆ ಅಂದರೆ ಅದು ಪ್ರಿಯಾಂಕ್ ಖರ್ಗೆ ಅವ್ರು ಮಾಡ್ತಾ ಇದ್ದಾರೆ. ಅವರು ಅವ್ರ ತಪ್ಪುಗಳನ್ನು ಅವರು ತಪ್ಪುಗಳನ್ನು ಎತ್ತಿಡಿದ್ರೆ ಪ್ರಿಯಾಂಕ್ ಖರ್ಗೆ ಟಾರ್ಗೆಟಾ? ಹಾಂ, ಅವರು ನಿಮಗೆ ನಿಷೇಧ ಮಾಡಂತ ಹೇಳಿಲ್ಲ. ಸರ್ಕಾರ ಜಾಗಗಳಲ್ಲಿ ನೀವು ಇಂಥವೆಲ್ಲ ಮಾಡಬೇಡ್ರಿ, ಹುಡುಗರ ಮೇಲೆ ಎಫೆಕ್ಟ್ ಆಗ್ತದ, ಹುಡುಗರಿಗೆ ಇದೇನಪ್ಪ ಅನ್ಸಂಗೆ ಆಗ್ತದ, ಲಾಠಿ ಬಡಿಗೆ ತೊಗೊಂಡು ಮಾಡ್ತಾಯಿದ್ರೆ ಅದಕ್ಕೆ ದಯವಿಟ್ಟು ಅದು ಬೇಡ. ಮಾಡಿರಿ, ಪದ್ಧತಿ ಪ್ರಕಾರ ಮಾಡಿರಿ, ಸರ್ಕಾರದ ಆದೇಶ ತೊಗೊಂಡು ಮಾಡಿರಿ, ಸರ್ಕಾರ ಪರ್ಮಿಷನ್ ತೊಗೊಂಡು ಮಾಡಿರಿ, ಇಲ್ಲ ಕೋರ್ಟ್ ಪರ್ಮಿಷನ್ ತೊಗೊಂಡು ಮಾಡಿರಿ. ಮಾಡಬೇಡ ಅಂತ ಎಲ್ಲಿ ಹೇಳಿಲ್ಲ ಅವರು. ಸೊ ಅನ್ನೆಸರಿ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ. ಕೆಲಸ ಮಾಡ್ರು ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಬೇಕಲ್ಲ ಸರ್. ಯಾವ್ದು ಮಾಡಿಲ್ಲ ಹೇಳಿ. ಈಗ ಅವ್ರು ಬಂದಮೇಲೆ Chittapur ಚಿತ್ರಣನೇ ಬದಲಿ ಮಾಡಿದ್ದಾರೆ. ಇವತ್ತು ಸ್ಟೇಡಿಯಂ ಇದೆ, ಭಾರತ ದೇಶದಲ್ಲೇ ತಾಲೂಕಾ ಪ್ಲೇಸ್ನ ಕೌಂಟ್ ಮಾಡಿದ್ರೆ ನಂಬರ್ ಒನ್ ಇದೆ ಅದು. ಹಾಂ, ಆಮೇಲೆ ಎಜುಕೇಷನ್ ಹಬ್ ಇದೆ, ಸೈನ್ಸ್ ಸೆಂಟ್ರ್ ಇದೆ, ಮೂವತ್ತೈದು ಎಕರ್ನಲ್ಲಿ ಎಜುಕೇಷನ್ ಹಬ್ ಇದೆ, ಸಾವಿರ ಮನೆಗಳು ಹಂಚಿದ್ದಾರೆ, ರೋಡ್ಗಳಾಗಿದ್ದಾವೆ, ಓವರ್ ಬ್ರಿಡ್ಜ್ ಆಗಿದ್ದಾವೆ, ಡ್ಯಾಮ್ಗಳಾಗಿದ್ದಾವೆ. ಮತ್ತೇನು ಡೆವಲಪ್ಮೆಂಟ್ ಮಾಡಬೇಕು? ಸಣ್ಣ ಪುಟ್ಟ ಕೆಲಸ ರಿಪೇರಿ ಇರ್ತಾವೆ, ಆಗ್ತಾ ಇರ್ತಾವೆ. ಸಾವಿರಾರು ಜನಸಂಖ್ಯೆಯಲ್ಲಿ ಇಲ್ಲಿ ಅವ್ರು ಆರ್ ಎಸ್ ಎಸ್ ಜನ ಇಲ್ಲ ಅಂತ ಹೇಳಿದವ್ರು ಬೇರೆ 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 ಕಡೆಯಿಂದ ತಂದು ಮಾಡ್ಲತ್ತಾರ. ಅದು ಏನು ಉದ್ದೇಶ ಅದು ಅಂದರೆ ಅನ್ನೋದೊಂದು ದೊಡ್ಡ ಒಂದು ವೈಲೆನ್ಸ್ ತೋರಿಸ್ಬೇಕಂತೇಳಿ. ಚಿತ್ತಾಪುರದಲ್ಲಿ ಇದ್ದಷ್ಟು ಜನ ಮಾಡ್ಬೋದಲ್ಲ ನೀವು. ಇಲ್ಲಿ ಅಲ್ಲಿದ್ದರು ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ ಅದಾರ. ಇವು ವೈರತ್ವ ಗುಣಗಳು ಯಾಕೆ? ಅವು ಬೇಡ. ಚಿತ್ತಾಪುರದವರೇ ಮಾಡ್ರಿ ನೀವು. ಅಲ್ಲಿದ್ದು ಇಲ್ಲಿದ್ದು ತರಿಸಿ ಮಾಡ್ತಾರೆ ಅಂದ್ರೆ ಇನ್ನು ಅವನು ಎಲ್ಲ ಇಡೀ ಕರ್ನಾಟಕನಿಂದ ತರಿಸ್ಬೇಕಾಗ್ತದೆ ಭೀಮ್ ಆರ್ಮಿದವರು. ಇವು ಎಲ್ಲ ಘರ್ಷಣೆ ತಿಕ್ಕಾಟಗಳು ಬೇಡ. ದೇಶ ಶಾಂತಿ ಇರಲಿ. ದೇಶದ ಪರಿಸ್ಥಿತಿ ಖರಾಬದ, ರಾಜ್ಯದ ಪರಿಸ್ಥಿತಿ ಖರಾಬದ, ರೈತರು ಒಬ್ಬೊಬ್ಬರ ಪರಿಸ್ಥಿತಿ ನೋಡ್ಬೇಕಾದ್ರೆ ಹೇಳಿಕ್ಕಾಗಲ್ಲ ಅದು. ಎರಡೆರಡು ಮೂರು ಮೂರು ಸಲ ಹರಗಿ ಮಾಡಿ ಬಿತ್ತಿ ಪರೇಶಾನ್ ಅದಾರ ಅವರು. ಸರ್ಕಾರ ಕೊಡೋದು ಎಷ್ಟು ಕೊಡ್ತದೆ ಹೇಳ್ರಿ? ಎಲ್ಲಿದ್ದು ಕೊಡ್ತಾರೆ ಅವರು? ಹಾಂ, ಜು ಸ್ವಲ್ಪ ಒಂದು ಮ ಏಳು ಸಾವಿರ, ಎಂಟು ಸಾವಿರ, ಹದಿನೇಳು ಸಾವಿರ ಲಾಸ್ಟ್, ಅದಕ್ಕಿಂತ ಮುಗಿದೋಯ್ತು. ಈಗ ಪರೇಶಾನ್ ಇದ್ದರು ರೈತರಾರ, ಯುವಕರಾರ, ಅನ್ಎಂಪ್ಲಾಯ್ಮೆಂಟ್ ಇದೆ, ಅದೆಲ್ಲ ನೋಡ್ರಿ ಮೊದಲು. ಅದ್ರ ಸಲುವಾಗಿ ಹೋರಾಟ ಮಾಡಿರಿ. ಅನ್ಎಂಪ್ಲಾಯ್ಮೆಂಟ್ ಸಲುವಾಗಿ ಇಷ್ಟೊತ್ತನ ಹನ್ನೊಂದು ವರ್ಷನಾಗ ಇಪ್ಪತ್ತೆರಡು ಕೋಟಿ ಜನ ನೌಕರಿ ಆಗ್ತಿದ್ರು ಬಿ ಜೆ ಪಿ ಸರ್ಕಾರನಾಗ. ಮತ್ತು ಅದಕ್ಕೆಲ್ಲ ಯಾಕೆ ಸಪೋರ್ಟ್ ಮಾಡ್ಬಾರ್ದು? ಅದಕ್ಕೆಲ್ಲ ಯಾಕೆ ಹೋರಾಟ ಮಾಡ್ಬಾರ್ದು ನೀವು? ರೈತರಿಗೆ ಸಬ್ಸಿಡಿ ಕೊಡ್ರಿ, ಗೊಬ್ಬರನಲ್ಲಿ ರೇಟ್ಗಳು ಹೆಚ್ಚಿಸ್ಬಿಟ್ಟಿರ್ತೀರಿ ಒಮ್ಮೆ.
ಇಂಥವೆಲ್ಲ ಮಾಡ್ರಿ ಆ್ಯಕ್ಟಿವಿಟೀಸ್ ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತಲ್ಲ. ತಾಲೂಕಾ ಜಿಲ್ಲಾ ಆಡಳಿತದವರು ಅವರು ಸರ್ಕಾರದ ಪಾಲನೆ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು ಅವರು. ಹಾಂ, ಸರ್ಕಾರ ಕೋರ್ಟ್ ಏನು ಆದೇಶ ಕೊಡ್ತದ ಆ ಆದೇಶ ಪ್ರಕಾರ ಅವರು ತಾಲೂಕಾ ದಂಡಾಧಿಕಾರಿಗಳಾಗಲಿ ಜಿಲ್ಲಾಧಿಕಾರಿಗಳಾಗಲಿ ಆ ಪ್ರಕಾರ ನಡ್ಕೊಳ್ಬೇಕು ಸರ್. ಕಾನೂನು ವಿರುದ್ಧ ಆಗಿ ನಾವು ನಡ್ಕೊಲ್ಲ, ಅವರು ಇದು ಮಾಡೋಕ್ಕಾಗಲ್ಲ. ನನ್ನ ಹೆಸರು Babu Kashi, Chittapur, badminton association Chittapur.
ಇದು ಆಲ್ರೆಡಿ ಇದು ಇದ್ರ ಬಗ್ಗೆ ನ್ಯಾಯಾಲಯದ ಮೆಟ್ಟಲು ಏರಿದೆಯಲ್ಲ, ಇದಕ್ಕೆ ಸಮಾಜದ ಸ್ಥಿತಿಗತಿಗಳನ್ನು ನೋಡಿಕೊಂಡು ನ್ಯಾಯಾಧೀಶರು ಇದಕ್ಕೊಂದು ತೀರ್ಪು ಕೊಡ್ತಾರಲ್ಲ, ಅದನ್ನು ಎಲ್ಲರೂ ಸ್ವೀಕರಿಸ್ಬೇಕು. ಮತ್ತು ಎಲ್ರಿಗೂ ಅವು ತಮ್ಮದೇ ಆದಂಥ ಭಾವನೆಗಳು ವ್ಯಕ್ತಪಡಿಸಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಯಾರು ಮಾಡಿದ್ರು ಭಾರತ ಎಂಬ ಮಕ್ಕಳೇ ಅಲ್ಲ. ಅವ್ರು ಮಾಡ್ರು ಇವ್ರು ಮಾಡ್ರು ಅಂತಂದು ಬೇರೆ ದೇಶದವ್ರು ಯಾರಾದರೂ ಬಂದೇನು ಇಂಡಿಯಾದಾಗ ಮಾಡ್ಲತ್ತಾರ, ನಮ್ಮವರೇ ಎಲ್ಲರೂ ಅಣ್ತಂದ್ರೆ ಯಾರು ಮಾಡಿದ್ರು ಸೌಹಾರ್ದತೆ ಭಾವನೆಯಿಂದ ಮಾಡ್ತಾರಂತೇಳಿ ಅವು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಗೂಬೆ ಕೂಡ್ಸೋದಲ್ಲ. ಯಾರು ಮಾಡಿದ್ರು ಭಾರತೀಯ ಮಕ್ಕಳು, ಕರ್ನಾಟಕದ ಮಕ್ಕಳು, ಕರ್ನಾಟಕದ ರಕ್ಷಣೆ ಮಾಡಬೇಕು, ನಮ್ಮ ನಾಡನ್ನು ಬೆಳೆಸ್ಬೇಕು, ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಬೇಕು ಅನ್ನೋದ್ರ ನಮ್ಮ ಕ್ಷೇತ್ರದ ಮತದಾರರ ಅಭಿಪ್ರಾಯ. ಅದು ಏನೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾಳಷ್ಟು ಅದನ್ನು ವೈಭವೀಕರಿಸಿ ತೋರಿಸ್ತಾರೋ ಅಥವಾ ಈ ಕ್ಷೇತ್ರ ಹಿಂಗದ ಅಥವಾ ಅಂತ ಆ, ಆ ಥರ ಏನಾದರೂ ಇತ್ತಂದ್ರೆ ಈ ಸ್ಥಳೀಯರಂತೂ ಆ ಭಾವನೆಗಳಂತೂ ಇಲ್ಲ. ಇದು ಎಷ್ಟು ನೂರು ಸಲ ಹೇಳಿದ್ರೂ ಕಡಿಮೆನೇ. ನಾವೆಲ್ಲ ಅಣ್ಣ ತಮ್ಮಂದಿರನೇ ಥರ ಇರ್ತೀವಿ, ಅದೇ ಥರನೇ ಆಗ್ತದೆ. ಆರ್ ಎಸ್ ಎಸ್ ಅವ್ರು ಮಾಡ್ಬೋದು, ಭೀಮ್ ಆರ್ಮಿ ಮಾಡ್ಬೋದು, ದಲಿತ ಪ್ಯಾಂಥರ್ ಮಾಡ್ಬೋದು, ಎಲ್ಲರೂ ಭಾರತಾಂಬೆಯ ಮಕ್ಕಳೇ ಅಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತಾರೆ. ಅದು ಸೂಕ್ಷ್ಮ ವಿಷಯ ಇರೋದ್ರಿಂದ ನ್ಯಾಯಾಲಯದ ಮೆಟ್ಟಲಿನಾದ ನ್ಯಾಯಾಲಯ ಯಾವ ಥರ ಹೇಳ್ತದ ಆ ಥರ ಎಲ್ಲರೂ ಭದ್ರಾಗಿರ್ತೀವಿ ಅಂತೇಳಿ ಈ ಕ್ಷೇತ್ರದ ಒಬ್ಬ ತಾಲೂಕು ಕನ್ನಡ ಸೇನಾ ಅಧ್ಯಕ್ಷನಾಗಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ Chittapur ತಾಲೂಕು ಅಧ್ಯಕ್ಷರು. ಇವಾಗೇನು ನಮ್ಮ Chittapur ತಾಲೂಕು ಶಾಂತಿಯುತವಾದಂಥ ನಾಡು, ನಾಗಾವಿ ನಾಡು. ನಮ್ಮಲ್ಲಿ ನಾಗಾವಿ ಎಲ್ಲಮ್ಮನ ಆಶೀರ್ವಾದಲಿಂತ ನಾವು ಎಲ್ಲ ಜಾತಿದವರು ಒಂದೇ ಥರ ಇವಿ, ಅಣ್ಣ ತಮ್ಮಂದಿರ ಥರ ಇವಿ. ಇವತ್ತು ನಮ್ಮ ಭೀಮ್ ಆರ್ಮಿದವರಾಗಲಿ, ಆರ್ ಎಸ್ ಎಸ್ ಅಣ್ಣಂದಿರ ಎಲ್ಲರೂ ಕೂಡಿ ಶಾಂತ ರೀತಿಯಿಂದ ಇದ್ದೀವಿ. ಅದ್ರಾಗ ನಮ್ಮ ರೈತರಿಗೆ ಈ ವರ್ಷ ಏನಾಗ್ಯದಂದ್ರೆ ಮಳೆರಾಯ ಅತಿಯಾದ ಮಳೆ ಬಂದಿದೆ. ನಮ್ಮ ಬೆಳೆ ಇವತ್ತು ಹೆಸರು, ಉದ್ದು, ತೊಗರಿ ಪೂರ್ತಿ ಸಂಪೂರ್ಣ ನಾಶವಾಗಿದೆ. ಅದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರ ಕೂಡಲೇ ಇಪ್ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಕೇಂದ್ರ ಸರ್ಕಾರದವರು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ ಮಾಡಿ ನಮ್ಮ ರೈತರ ಮುಂದಿನ ಪೀಳಿಗೆ ರೈತರ ಕಡೆಗೆ ಹೋಗಲಾರ್ದಂಥ ಸ್ಥಿತಿದಾಗವ. ಅದಕ್ಕಾಗಿ ಒಂದು ಹೊಸ ಯೋಜನೆಗಳನ್ನು ತಂದು ನಮ್ಮ ರೈತ ಸಂಸ್ಕೃತಿಯನ್ನು ಉಳಿಸಬೇಕು. ಇಲ್ಲಿ ನಮ್ಮ ಕಲಬುರಗಿ ಜಿಲ್ಲೆ ಏನದಂದರೆ ಶರಣರ ನಾಡು ಹೋಗಿ ಸಿಮೆಂಟ್ ಬೀಡಾಗ್ತಾಯಿದೆ. ಸಿಮೆಂಟ್ ಕಾರ್ಖಾನೆಯದವರು ಕೂಡ ನಮ್ಗೆ ಲಗ್ಗೆ ಇಟ್ಟು ನಮ್ಮ ಒಳ್ಳೆಯ ಫಲವತ್ತಾದ ಭೂಮಿಯನ್ನು ಹಾಳು ಮಾಡುತ್ತಾ ಇದ್ದಾರೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರವಾಗಲಿ ನಮ್ಮ ಫಲವತ್ತಾದ ಭೂಮಿಯನ್ನು ಉಳಿಸಿಕೊಡಬೇಕೆಂದು ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ಕೇಳಿಕೊಳ್ಳುತ್ತೇನೆ. ನಾವೆಲ್ಲರೂ ಒಂದೇ ಇದ್ದೀವಿ. ಇವತ್ತು ಆರ್ ಎಸ್ ಎಸ್ ಅಣ್ಣರು ನಮ್ಮವ್ರು ಯಾರ, ಇವತ್ತು ಭೀಮ್ ಆರ್ಮಿ ಅಣ್ಣವರು ನಾವು ಈ ಒಂದೇ ಇವಿ, ನಾವು ರೈತರು ಕೂಡ ಒಂದೇ ಇವಿ. ಇದರಲ್ಲಿ ಟಕಫರ್ ಅಂತೇನು ನಮ್ಗೆ ಅನ್ನಿಸ್ತಾ ಇಲ್ಲ. ಈಗ ಕೇಳೋದು ಕೇಳ್ತೀವಿ, ದೇವ್ರಿಗೆ ನೋಡಪ್ಪ ದೇವ್ರಿಗೆ ನನಗೂ ಒಂದು ದೊಡ್ಡ ಸ್ಥಾನದಾಗೆ ಕೊಡು ಅಂತೀವಿ. ಅದು ಏನು ತೀರ್ಮಾನ ಏನು ಆಗೋದು ಆಗ್ತಿರ್ತದೆ. ಕ್ಷೇತ್ರದ ಜನಕ್ಕೆ ಲಾಭ ನಷ್ಟ ಅಂತಿಲ್ಲ, ಆದರೆ ಕ್ಷೇತ್ರದಾಗ ನಮ್ಮ ಆಳುವಂಥ ಪ್ರತಿನಿಧಿಗಳು ರೈತರ ಕಡೆಗೆ ಹೆಚ್ಚಿಗೆ ಗಮನ ಕೊಡ್ಬೇಕಂತೇಳಿ ನಾವು ಕೇಳ್ಕೊತೀವಿ.
Chittapur ಪಟ್ಟಣ ಅಂತಂದರೆ ಯಾವಾಗಲೂ ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರಾದಂಥ ಒಂದು ಪಟ್ಟಣ. ಈ ಪಟ್ಟಣದಲ್ಲಿ ನಾವು ಹುಟ್ಟಿದಾಗಿನಿಂದ ನೋಡ್ತಾ ಇದ್ದೀವಿ, ಯಾವುದೇ ಕೋಮು ಗಲಭೆ ಆಗಲಿ, ಜಾತಿ ಗಲಭೆ ಆಗಲಿ, ಯಾವುದೇ ಇಲ್ಲಿವರೆಗೂ ಆದಂಥ ನಿದರ್ಶನಗಳು ಇಲ್ಲ. ಆದರೆ ಇತ್ತಿತ್ತಲಾಗಿ ಈ ಒಂದು ಅಂತಂದರೆ ಹದಿನೈದು ಸುಮಾರು ಹದಿನೈದು ವರ್ಷದಿಂದ ಈ ಕಡೆ ಹೇಳ್ಬೇಕಂತಂದರೆ ಈ ನಮ್ಮ Chittapur ಮತಕ್ಷೇತ್ರದಲ್ಲಿ ಬಿ ಜೆ ಪಿ ಅನ್ನೋ ಒಂದು ಪಕ್ಷ, ಆರ್ ಎಸ್ ಎಸ್ ಅನ್ನೋ ಒಂದು ಸಂಘಟನೆ ಬಂದ ನಂತರ ಈ ನಮ್ಮ Chittapur ಪಟ್ಟಣದ ಒಂದು ವಾತಾವರಣ ಜಾತ್ಯತೀತ ಅಂತ ವಾ ಪಟ್ಟಣ ಇದ್ದುದು ಇವತ್ತು ಮತ್ತೆ ಜಾತಿ ಆಧಾರದ ಮೇಲೆ ಪರಿಗಣನೆ ಮಾಡೋಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ಯದ. ಚಿತ್ತಾಪುರ್ನಲ್ಲಿ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅನ್ನೋ ಒಂದು ಸಂಘಟನೆ ಇಲ್ಲಿ ಬಂದು ನಮ್ಮ ಸೌಹಾರ್ದಂಥ ವಾತಾವರಣವನ್ನು ಹದಗೆಡಿಸ್ತಾ ಇದ್ದಾರೆ. ಈ ಒಂದು ನಿಲುವು ನಿಲುವಿಗೆ ನಮ್ಮ ಖಂಡನೆ ಇದೆ. ಮತ್ತು ನೂರು ವರ್ಷ ಆದ್ರೂ ಇನ್ನೂವರೆಗೂ ಈ ಸಂಘಟನೆ ಒಂದು ನೋಂದಣಿ ಮಾಡಿಲ್ಲ ಅಂತಂತಂದರೆ ಈ ದೇಶದ ಕಾನೂನಿಗೆ, ಈ ದೇಶದ ಒಂದು ಕೋಮು ಸೌಹಾರ್ದತೆ ಒಂದು ವಾತಾವರಣ ವಿರುದ್ಧವಾದಂಥ ಒಂದು ನಿಲುವಂತ ಅಂತ ಹೇಳ್ಬೋದು ನಾವು. ನಮ್ಮ ಚಿತ್ತಾಪುರ್ನಲ್ಲಿ ಕೋಮು ಸೌಹಾರ್ದತೆ ಮತ್ತು ಜಾತೀಯತವಾಗಿ ಶಾಂತಿಯುತವಾಗಿ ಇರ್ಬೇಕಂತಂದರೆ ಈ ಒಂದು ಪಥಸಂಚಲನಕ್ಕೆ ಯಾವುದೇ ಸಂಘಟನೆಗಳಲ್ಲಿ ಪಥಸಂಚಲನ ಒಂದು ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಮ್ಮ ನಿಲುವದು. ಈ ಕ್ಷೇತ್ರದಲ್ಲಿ ಈ ಮೀಸಲು ಕ್ಷೇತ್ರ ಆದ ನಂತರ Chittapur ಒಂದು ಮತಕ್ಷೇತ್ರಕ್ಕೂ ಪ್ರಿಯಾಂಕ್ ಖರ್ಗೆ ಅವರು ಶಾಸಕರಾದ ನಂತರ ಸಾಕಷ್ಟು ಅಭಿವೃದ್ಧಿಗಳು ಕಂಡವು. ಏ ಅಭಿವೃದ್ಧಿ ಅಂತಂದರೆ ರಸ್ತೆಗಳು ನೋಡ್ಬೋದು, ರಸ್ತೆಗಳ ನಿರ್ಮಾಣ, ಪಟ್ಟಣದಲ್ಲಿ ಒಳಚರಂಡಿಯ ನಿರ್ಮಾಣ ಆಗಲಿ, ಅಥವಾ ಶಾಲಾ ಕಟ್ಟಡಗಳಾಗಲಿ, ಹಾಸ್ಟೆಲ್ ವಸತಿ ನಿಲಯಗಳಾಗಲಿ, ಜನರಿಗೆ ಅಂತ ಬೇಕಾದಂಥ ಮೂಲಭೂತ ಸೌಲಭ್ಯಗಳ ಇನ್ನೂ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಈ ಮತಕ್ಷೇತ್ರಕ್ಕೆ ಈ ಪಥಸಂಚಲನ ಅಂತೂ ಯಾವುದೇ ಒಂದು ಜನರಿಗೆ ಅಂತಂತಂದ್ರೆ ಉಪಯೋಗ ಆಗಂಥ ಒಂದು ಯಾವುದು ಇದು ವಾತಾವರಣ ಇಲ್ಲ ಇಲ್ಲಿ. ಉಪಯೋಗ ಅಂತ ಒಂದು ಕೆಲಸ ಮಾಡಿದ ಆರ್ ಎಸ್ ಎಸ್ನವ್ರು ಮನ್ಸು ಮಾಡಿದ ಸಾಕಷ್ಟು ಗ್ರಾಮಗಳದಾಗ ಅಸ್ಪೃಶ್ಯತೆ ಅಂತ ಜೀವಂತ ಅದ. ಇವ್ರು ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಾರೆ. ಇಲ್ಲಿವರೆಗೂ ಈ ಅಸ್ಪೃಶ್ಯತೆ ನಿವಾರಣೆ ಸಲುವಾಗಿ ಯಾವುದೇ ಒಂದು ಕಾರ್ಯ ಆಗಲಿ ಅಥವಾ ಪ್ರಯತ್ನ ಆಗಲಿ ಮಾಡಿಲ್ಲ. ಮಹೇಶ್ ಕುಮಾರ್ ಜಾಯಿ, Chittapur.
ನೋಡ್ರಿ, ಈ Chittapur ತಾಲೂಕಿನಾಗ ಎಲ್ಲರೂ ಹೆಂಗಾರ ಅಂದ್ರೆ ಹಿಂದೂ ಮುಸ್ಲಿಂ ಎಲ್ಲರೂ ಒಂದು ರೀತಿಲಿ ಅಣ್ಣ ತಮ್ಮಂದಿರು ಇದ್ದಂಗೆ. ಇಲ್ಲಿ ಯಾವುದೇ ರೀತಿ ಅಲ್ಲೋಲ ಕಲ್ಲೋಲ ಆಗ್ಬಾರ್ದು ಅಂದ್ರೆ ಯಾವ ರೀತಿ ಯಾವುದೇ ಸಂಘಟನೆಗಳಿಗೆ ಯಾವುದಕ್ಕೂ ಕೊಡಬಾರ್ದು. ಎಲ್ಲರ ಎಲ್ ಎಲ್ಲರೂ ಏನಪ್ಪ ಅಂದ್ರೆ ಅಣ್ಣ ತಮ್ಮಂದಿರು ಇದ್ದಂಗೆ ಇವಿ. ಈಗ ಅವ್ರನ್ನ ಮಾಡ್ತೀರಂತ ಅವ್ರು ಅಂತಾರೆ, ಇವ್ರು ಮಾಡ್ತೀರಂತ ಇವ್ರು ಅಂತಾರೆ. ಯಾವುದೇ ರೀತಿ ಮುಂದಿನ ದಿನಗಳಲ್ಲಿ ಘಟನೆಗಳು ಆಗ್ಬಾರ್ದು ಅಂದ್ರೆ ಯಾವುದಕ್ಕೂ ಕೊಡಬಾರ್ದು. ಎಲ್ಲರೂ ಅಣ್ಣ ತಮ್ಮಂದಿರು ಇದ್ದಂಗೆ ಇವಿ. ಹಿಂಗೆ ಎಲ್ಲರೂ ಹಿಂಗೆ ಅಣ್ಣ ತಮ್ಮಂದಿರು ಇದ್ದಂಗೆ ಇರ್ತೀವಿ ಅಂತೇಳಿ ನನ್ನ ಅಭಿಪ್ರಾಯ. ನನ್ನ ಹೆಸರು ಸಾಜಿದ್ ಅಂತೇಳಿ.
ಪುರ ತಾಲೂಕದಲ್ಲಿ ಪ್ರಿಯಾಂಕಾ ಶಾಸಕರಾದಂಥ ಸ್ಪರ್ಶಚಲನೆ ಎರಡನೇ ತಾರೀಕು ಹಮ್ಮಿಕೊಂಡಿದೆ. ಆದ್ರೂ ಕೋರ್ಟ್ ಕೋರ್ಟ್ ಅಂತ ತೀರ್ಪು ಕೊಟ್ಟಿದ್ದೆ. ಆದರೆ ಪಶಚಲನೆ ಎರಡನೇ ತಾರೀಕಂತ ಗಟ್ಟಿ ಮಾಡ್ತೀವಿ ಅಂತೇಳಿ ಎಲ್ಲರೂ ಒಪ್ಪಿಗೆಯಿಂದ ಆದ. ಅದನ್ನು ಒಂದು ಹಿಂದಿನ ನಿಂತು ಹೋರಾಟ ಬಂದದ. ಅದೇನು ಪ್ರಿಯಾಂಕಾ ಸಾಹೇಬರು ಭಾಳ ತಪ್ಪಾಗಿ ಮಾತಾಡ್ಲತ್ತಾರ. ಯಾಕಂದ್ರೆ ಒಬ್ಬ ಶಾಸಕರಾಗಿ ಹೆಂಗಿರ್ಬೇಕಂದ್ರೆ ಎಲ್ಲರಿಗೆ ಹಚ್ಕೊಂಡು ಹೋಗಿರ್ಬೇಕು. ಆದ್ರೆ ಅದೊಂದು ತಪ್ಪದ ಅವ್ರದ್ದು. ಯಾಕಂದ್ರೆ ಇಲ್ಲಿ ನಾವೇನು ವೈಮನಸ್ಸಿಲ್ಲ, ರಾಜಕೀಯ ಅಂದ್ರೆ ಎಲ್ಲರೂ ಅದ. ಕಾಂಗ್ರೆಸ್ದವ್ರೂ ಆರ್ ಎಸ್ದವ್ರಾರ, ಬಿ ಜೆ ಪಿದವ್ರಾಗನಾರ, ದಳದಾಗನಾರ. ಅದಕ್ಕೆ ಇದು ಪ್ರಿಯಾಂಕಾ ಸಾಹೇಬರು ಇದು ಮಾಡಿದ್ದು ಭಾಳ ತಪ್ಪು, ಭಾಳ ಅನ್ಯಾಯ ಆಗಿದೆ. ನಾವಾದ್ರೂ ಕಾರ್ಯಕರ್ತರೇ, ಆದ್ರೆ ಅವ್ರು ಏನು ಮಾಡ್ಲತ್ತಾರ ಅಂದ್ರೆ ಬಿ ಜೆ ಪಿದವರು ಒತ್ತ ಬಿ ಜೆ ಪಿದವರು ವಿರೋಧ ನಿಂತು ಮಾಡ್ಲತ್ತಾರ ಅಂತ ಹೇಳ್ತೀನಿ. ನನಗೆ ಇಷ್ಟ ಅದು. ಇಲ್ಲ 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 ಎಲ್ಲರಿಗೂ ಒಂದೇ ದಿನ ಕೊಡಬಾರ್ದು ಸರ್. ಈಗೇನು ನಮ್ಮ ಕೋರ್ಟ್ ತೀರ್ಪು ಏನಾಗ್ಯದ, ಎರಡನೇ ತಾರೀಕು ಆಗ್ಯದ. ಎರಡನೇ ತಾರೀಕು ನಮ್ದು ಆದ ಥರನೇ ಅವ್ರಿಗೆ ಕೊಡ್ಬೇಕು. ಎಲ್ಲರಿಗೆ ಹೆಂಗೆ ಕೊಡ್ಲ ಬರ್ತಾರೆ ಒಂದೇ ದಿನ? ಆ ಥರ ಸರ್. ಅಲ್ಲ ಆಗ್ತದೆ ಇದು ಕೊಡೋಕೆ.
ನಮಗೂ ಅದೇ.
ಈಗ ಎಲ್ಲರೂ ಅದೇ ದಿನ ಕೊಡೋದ್ರೆ ಹೆಂಗೆ ಆಗ್ತದೆ ಹೇಳು? ಅದೇ ರದ್ದು ಮಾಡ್ಬೇಕಂತ ಅವ್ರ ಕೋಶಿಸ್ ಆದ. ಎಲ್ಲರೂ ಕಲ್ತು ಏನದ ಸಂಚ ಪಂಚಾಚನೆ ಆಗಬಾರ್ದಂತ ಇಚ್ಛೆ ಅವ್ರದ್ದು.
ನೀವೇನು ಹೇಳ್ತೀರಿ, ಅದು ಸಂಚಲನ ಆಗಬೇಕೋ ಬೇಡ?
ಆಗ್ಬೇಕು ಸರ್, ಆಗ್ಬೇಕು. Chittapur ತಾಲೂಕದಲ್ಲಿ ಆಗೇಬೇಕು. ಯಾಕೊಬ್ಬರು ಶಾಸಕ ಈ ಥರ ಮಾಡೋದು ಚಲೋ ಅಲ್ಲ. ಒಳ್ಳೆ ಶಾಸಕರು ಯಾರು ಅವರಿಲ್ಲ. ಇದ್ರ ಈ ವಿರುದ್ಧವಾಗಿ ಮಾಡ್ತಾರಂದ್ರೆ ತಪ್ಪು ಕೆಲಸ ಅವರು.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಶೇಖರ್ ಸಾವು, ಔಂಟಿ, ಸಾತ್ನೂರು.
ಅದು ಪರ್ಮಿಷನ್ ಅದು ಕೊಡೋಂಗಿಲ್ಲ, ಅದು ಯಾರು ಪರ್ಮಿಷನ್ ಕೊಡೋದಿಲ್ಲ. ಇದನ್ಕ ಈಗಾಗಲೇ ನಡೆದದೆ ಪರ್ಮಿಷನ್ ಬಗ್ಗೆ ಈಗ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅದೇನು ಪರ್ಮಿಷನ್ ಯಾರಿಗೂ ಕೊಟ್ಟಿಲ್ಲ, ಅದು ಪರ್ಮಿಷನ್ ತೊಗೊಳ್ತಾರೆ. ಈ ಈ ಈ ಕಾರ್ಯಕ್ರಮ ಇದು ನಮ್ಗೆ ತೊಗೊಂಡಾರ. ಈ ಕಾರ್ಯಕ್ರಮದಾಗ ಏನು ಸ್ವಲ್ಪ ಜನರು ಇಲ್ಲಿ ಇಲ್ಲಿ ಜಿಲ್ಲಾದಿಂದ ಆಗಮಿಸ್ಯಾರ, ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಅನೇಕ ವೇದಿಕೆಯರಿದ್ದಾರೆ, ಹಲವಾರು ಕಾರ್ಯಕ್ರಮ ಮಾಡುವಂಥ ದಿನನಿತ್ಯ ಕಾರ್ಯಕ್ರಮ ಒಂದು ಏರ್ಪಡಿಸುವಂಥ ಜನರು ಇದರಲ್ಲಿ ಇದ್ದಾರೆ. ಈ ಕಾರ್ಯಕ್ರಮ ನೂರಕ್ಕೆ ನೂರು ಯಶಸ್ವಿ ಆಗ್ತದಂತೇಳಿ ಈ ಒಂದು ಸಭೆಯಲ್ಲಿ ನಾವು ಸಹಿತ ಮಾತಾಡಿದ್ದೀವಿ. ನಾವೇನಿಲ್ಲ, ಈ ಆರ್ ಎಸ್ ಎಸ್ ವಿರುದ್ಧ ಸಂವಾದ, ಮತ್ತೇನಿಲ್ಲ. ಇದರಿಂದ ಏನು ಪರಿಣಾಮ ಅದು ಹೇಳಕತ್ತಿಲ್ಲ. ನಾವು ಆರ್ ಎಸ್ ಎಸ್ ಸಂವಾದ ಏನು ನಡೆದಲ್ಲ ಅದೇ ಕಾರ್ಯಕ್ರಮ ನಮ್ಮದು. ರಾಜಶೇಖರ್.
ಹಿಂದೂ ಮುಸಲ್ಮಾನ್ ಎಲ್ಲರೂ ಒಂದೇ ರೀ, ಅಣ್ಣ ತಮ್ಮ ಇದ್ದಂಗೆ. ನಾವು ಅವರು ಯಾ ಹಳ್ಳಿದಾಗನು ಹೊಂದಾಣಿಕೇವಿ, ಸಿಟಿದಾಗನು ಹೊಂದಾಣಿಕೇವಿ, ಎಲ್ಲರೂ ಸಹಕರ್ಕೊಂಡು ಹೋಗೋದು. ಸರ, ನೀನು ಪ್ರತಿನಿಧಿ, ಎಲ್ಲರಿಗೆ ಏನು ಮಾಡೋ ಮಾಡ್ಬೇಕು. ನಾವು ನಿನ್ನ ಪ್ರ ನಿನಗೂ ಓಟ್ ಹಾಕಿ ನಾವು ಗೆಲ್ಸೀವಿ, ಹೌದಲ್ರಿ? ಹಾಂ, ಈಗ ನಮ್ಮ ಪ್ರತಿನಿಧಿ ಇದ್ದೀರಿ, ನೀವು ಎಲ್ಲರಿಗೆ ಸಹಕಾರ ಕೊಟ್ಟರೆ ನಮ್ಗೆ ಭಾಳ ದೇವರ ನಾಗ ಎಲ್ಲ ಮಾಯಿ ಕಾಪಾಡ್ತಾಳೆ. ನಮ್ಮ ಹೆಸರು ರಾಮಲಿಂಗ.